Hello everyone, welcome to Shwetha Sunil Kannada vlogs. ಇವತ್ತು ಪೇಂಟಿಂಗ್ ನಡೀತಾ ಇದೆ ಮನೆಯಲ್ಲಿ. ಪೇಂಟಿಂಗ್ ಮಾಡೋಕ್ಕೆ ಜನ ಬಂದಿದ್ದಾರೆ, ಹಾಗೆ ಅವ್ರಿಗೆ ಅಸಿಸ್ಟೆಂಟ್ ಕೂಡ ಇದ್ದಾರೆ ನೋಡಿ ಇಲ್ಲಿ. ಸಿಯರ್ ಅಲ್ಲೊಬ್ರು ಬಳಿತಾ ಕೂತವ್ರೆ. Sharvin, what are you doing?
Painting.
Painting, very good. ಸ್ವಲ್ಪ ಡಾರ್ಕ್ ಆಯಿತು ಅನಿಸುತ್ತೆ.
ನನಗೆ ಕೇಸರಿ ಬಾತ್ ಉಪ್ಪಿಟ್ಟು ಕಾಂಬಿನೇಷನ್ ನೋಡ್ದಂಗೆ ಆಗ್ತಿತ್ತು. ಲಾಸ್ಟ್ ಇಯರ್ ನಾವು ವೈಟ್ ಹಾಕಿದ್ವಿ, ತುಂಬಾ ಗಲೀಜಾಗ್ಬಿಟ್ಟಿತ್ತು. ಅದಕ್ಕೆ ಈ ಸಲ ನನ್ನ ಹಸ್ಬೆಂಡ್ ಬೇಡ ಡಾರ್ಕೇ ಹಾಕೋಣ ಅಂದ್ಬಿಟ್ಟು ಅವರು ಡಾರ್ಕ್ ಕಲರ್ ಹಾಕ್ತಾಯಿದ್ರು ಕಲರು. ಬಟ್ ಕಲರಿಂಗ್ ಎಲ್ಲ ಆದಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ಹಾಗೆ ಅವರು ಕುಡಿಲಿಕ್ಕೆ ಏನಾದ್ರು ಜ್ಯೂಸ್ ಮಾಡು ಅಂದರು. ಹಾಗೆ ಅವ್ರಿಗೆ ಅಂದ್ಬಿಟ್ಟು ನಾನು ಬೆಲ್ಲದ ಹಣ್ಣು ಜ್ಯೂಸ್ ಮಾಡಿದೆ. ಬೆಲ್ಲದ ಹಣ್ಣು ಜ್ಯೂಸ್ ಮಾಡಲಿಕ್ಕೆ ಒಂದು ಕಪ್ಪಷ್ಟು ಬೆಲ್ಲ ಹಾಕೋತಾ ಇದ್ದೀನಿ ಇಲ್ಲಿ. ಹಾಗೆ ಎರಡು ಏಲಕ್ಕಿ, ಸ್ವಲ್ಪ ನೀರನ್ನು ಸೇರಿಸಿ ಇದನ್ನ ಚೆನ್ನಾಗಿ ಪೇಸ್ಟ್ ಮಾಡ್ಕೋತೀನಿ. ಮಿಕ್ಸಿ ಜಾರಿಗೆ ಖಾರ ಆಡಿಸ್ಲಿಕ್ಕೆ ಹಾಕ್ತೇವಲ್ಲ, ಆವಾಗ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಲಿಕ್ಕೆ ಮುಂಚೆ ಯಾವಾಗಲೂ ಫಸ್ಟಿಗೆ ಲೆಫ್ಟಿಗೆ ತ್ರೀ ಟೈಮ್ಸು ಈ ರೀತಿ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಮಿಕ್ಸಿ ಬೇಗ ಹಾಳಾಗಲ್ವಂತೆ. ಸೊ ನನಗೆ ಈ ಟೈಮ್ ನಾನು ಮಿಕ್ಸಿ ತರಲಿಕ್ಕೆ ಹೋದಾಗ ಅಲ್ಲಿ ನಮಗೆ ಹೇಳ್ಕೊಟ್ಟಿದ್ದು, ಹಾಗಾಗಿ ನಾನು ಅದನ್ನೇ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ಬೆಲ್ದೆಣ್ಣು ಚೆನ್ನಾಗಿ ಪೇಸ್ಟ್ ಆಗಿದೆ. ನಾವು ಚಿಕ್ಕದ್ರಲ್ಲಿದ್ದಾಗ ಬೆಲ್ದೆಣ್ಣು ಕಂಟಕ್ಕೇ ಇದನ್ನ ಹಾಕ್ಕೊಂಡು ಈ ರೀತಿ ಸ್ಪೂನಲ್ಲಿ ಎತ್ಕೊಂಡು ಎತ್ಕೊಂಡು ತಿಂತಿದ್ವಿ.
ಇದನ್ನು ಜ್ಯೂಸ್ ಮಾಡೋದ್ಕಿಂತ ಹೀಗೇನು ಕೂಡ ತಿನ್ಬೋದು, ಸಾಕಾಗಿರುತ್ತೆ ಮಾತ್ರ. ಬೇಲ್ದೆಣ್ಣು ವರ್ಷಕ್ಕೆ ಒಂದ್ಸಲಿ ಒಂದಾರು ತಿನ್ನಬೇಕು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಇದು. ಬೇಲ್ದೆಣ್ಣು ಫಸ್ಟು ನಾವು ಚಿಕ್ಕವರಿದ್ದಾಗ ನಮ್ಮ ಮನೆ ಹಿತ್ತಲಲ್ಲೇ ಇತ್ತು ದೊಡ್ಡ ಮರ. ಆ ಮರಕ್ಕೆ ಮರದ ಬೇಲ್ದೆಣ್ಣು ಬೀಳೋದನ್ನೇ ಕಾಯ್ಕೊಂಡಿರ್ತಿದ್ವಿ. ಇವನ್ ನಾನು ತೊಗೊಂಡೋಗಿ ಸ್ಕೂಲಲ್ಲೆಲ್ಲ ಮಾರ್ತಿದ್ದೆ. ನಮ್ಮಮ್ಮ ಒಂದು ರೂಪಾಯಿಗೆ ಮಾರಿದರೆ ಅದನ್ನ ನಾನು ಐದು ರೂಪಾಯಿಗೆ ಮಾರ್ತಾಯಿದ್ದೆ ಸ್ಕೂಲಲ್ಲಿ ತಗೊಳ್ಳೋರು. ಒಳ್ಳೆ ತುಂಬ ಚೆನ್ನಾಗಿದ್ದಿತ್ತು ಅವಾಗ. ಮತ್ತು ಇದು ಕಾಯಿ ಇರುತ್ತಲ್ಲ, ಕಾಯಿಲಿನೂ ಕೂಡ ಒಂಥರ ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಹಾಕಿ ಗುಟಾಣಿಲಿ ಚೆನ್ನಾಗಿ ಅದನ್ನ ಕುಟ್ಟಿ ಮಾಡ್ಕೋತೀವಿ. ಅದು ಕೂಡ ಸಖತ್ತಾಗಿರುತ್ತೆ. ಏನಾದ್ರು ಊರಿಗೆ ಹೋದಾಗ ಅದು ಕಾಯಿ ಏನಾದ್ರು ಸಿಕ್ಕಿದ್ರೆ ಅದೊಂದು ಮಾಡಿ ತೋರಿಸ್ತೀವಿ. ಹ್ಞೂ ಸೂಪರಾಗಿದೆ. ಇವ್ರಿಗೆಲ್ಲ ಜ್ಯೂಸ್ ಬೇಕಂತ ಜ್ಯೂಸ್ ಮಾಡಿಕೊಡ್ತೀನಿ, ನೋಡೋಣ ಏನಂತಾರೆ ಅಂತ.
ನೋಡಿ, ಇವತ್ತು ಪೇಂಟಿಂಗ್ ಮಾಡಲಿಕ್ಕೆ ಯಾರು ಬಂದಿದ್ದಾರೆ ನಮ್ಮ ಮನೆಗೆ ಅಂತೇಳಿ. ಇವತ್ತು ಪೇಂಟಿಂಗ್ ಮಾಡ್ತಾ ಇರೋದು ನನ್ನ ಹಸ್ಬೆಂಡೇ. ಯಾವಾಗಲೂ ನಮ್ಮ ಮನೆಗೆ ಪೇಂಟಿಂಗ್ ಆಗಲಿ, ಏನೇ ಚಿಕ್ಕ ಪುಟ್ಟದ ಕೆಲಸ ಆಗಲಿ ಎಲ್ಲ ನನ್ನ ಹಸ್ಬೆಂಡೇ ಮಾಡ್ಕೊಳ್ಳೋದು.
ಅವ್ರಿಗೆ ಬ್ಯುಸಿ ಇರ್ತಾರೆ. ಫ್ರೀ ಇದ್ದಾಗ ಒಂದೊಂದು ಗೋಡೆ ಹಾಗೆ ಹೊಡೆದು ಅದನ್ನ ಮುಗಿಸ್ಕೋತೀವಿ. ಎವ್ರಿ ಇಯರ್ ಕೂಡ ಪೇಂಟ್ ಮಾಡ್ತಾಯಿರ್ತೀವಿ, ಏಕೆಂದರೆ ಮನೇಲಿ ಮಕ್ಕಳು ಇರೋದ್ರಿಂದ ಅದು ಗೋಡೆ ತುಂಬಾ ಬೇಗ ಗಲೀಜಾಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಪೇಂಟಿಂಗ್ ಮಾಡ್ತಾನೆ ಇರ್ತೀವಿ. ಪೇಂಟ್ ಅಂದರೆ ಫುಲ್ ಮನೆಗಲ್ಲ, ಅಟ್ಲೀಸ್ಟ್ ಹಾಲ್ಗಾದ್ರೂ ಪೇಂಟ್ ಮಾಡ್ತೇವೆ. ಆ್ಯಂಡ್ ಅವ್ರಿಗೂ ಕೂಡ ಜ್ಯೂಸ್ ಕೊಟ್ಟೆ, ಜ್ಯೂಸ್ ಕುಡಿತಾ ಇದ್ದಾರೆ. ಆ್ಯಂಡ್ ಶರ್ವಿನ್ ಮತ್ತು ಅವನ ಫ್ರೆಂಡು ಲೂಕ್ ಅಂತೇಳಿ ಇಬ್ಬರು ಜೋಡೆತ್ತುಗಳಿದ್ದಂಗೆ, ಒಬ್ರನ್ನ ಬಿಟ್ಟು ಒಬ್ಬರು ಇರಲ್ಲ. ಇವಾಗ ಸಂಡೇ ಆಗಿದ್ದರಿಂದ ಅವನು ಕೂಡ ನಮ್ಮ ಮನೇಲೇ ಇದ್ದ. ಶರ್ವಿನ್ ಅಂತ ಅವ್ರ ಅಪ್ಪನಿಗೆ ತುಂಬಾ ಕಿರಿಕಿರಿ ಮಾಡ್ತಿದ್ದ. ಇರ್ವಿನ್ ಮಲಗಿದ್ದ. ಬಟ್ ಶರ್ವಿನ್ ನಾನು ಬಣ್ಣ ಹೊಡಿತೀನಪ್ಪ, ನಾನು ಮಾಡ್ತೀನಿ ಅಂದ್ಕೊಂಡು ಏನು ಕಿರಿಕಿರಿ ಮಾಡ್ಕೊಂಡು ಆಟ ಆಡ್ಕೊಂಡಿದ್ದ. ಆ್ಯಂಡ್ ಸಂಡೇ ನಮ್ಮ ಭಾವನ ಮಗಳು ಕೂಡ ಬಂದಿದ್ಲು, ಇವಳ ಹೆಸರು ಅನು ಅಂತೇಳಿ. ಸದ್ಯಕ್ಕೆ ಈಗ ಇವಳು ಬ್ಯಾಂಗ್ಳೂರಿನಲ್ಲಿ ಸ್ಟಡಿ ಮಾಡ್ತಾ ಇದ್ದಾಳೆ, ರಜೆ ಇತ್ತು ಅಂತೇಳಿ ಬಂದಿದ್ಲು. ಈ ಮಕ್ಕಳನ್ನ ಇಟ್ಕೊಂಡಂತೂ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಒಂದು ಕೆಲಸ ಮುಗಿಸ್ತಿದ್ದಾಗೆ ಇನ್ನೊಂದು ಕೆಲಸ ರೆಡಿ ಮಾಡಿರ್ತಾರೆ. ಈ ಶರ್ವಿನ್ ಕೂಡ ಹಾಗೆ ಮಾಡ್ತಾಯಿದ್ದ. ಅವರಪ್ಪ ಎಲ್ಲ ಕಂಪ್ಲೀಟ್ ಮಾಡಿ ಬಂದಿದ್ದರೆ ಅಲ್ಲೋಗಿ ಮತ್ತೆ ಮತ್ತೆ ಇನ್ನೇನಾದ್ರು ಕಿರಿಕಿರಿ ಮಾಡ್ತಾಯಿದ್ದ. ಅವ್ರನ್ನ ಇಬ್ಬರನ್ನ ನೋಡಿಕೊಂಡು ಅದ್ರ ಜೊತೆಗೆ ನನ್ನ ಕೆಲಸಗಳನ್ನು ಮಾಡೋಷ್ಟರೊಳಗೆ ನನಗಂತೂ ಸಾಕಾಗೋಯ್ತು ಇವತ್ತಂತೂ. ಮತ್ತೆಲ್ಲರನ್ನೂ ಹೊರಗಡೆ ಹೋಗಿ ಆಟ ಆಡ್ಕೊಳ್ಳಿ ಅಂತ ಬಿಟ್ಟಿದ್ದೆ. ಶ ಇರ್ವಿನ್ ಕೂಡ ಅದೇ ಟೈಮ್ಗೆದ್ದ. ಇರ್ವಿನ್ ಕೂಡ ಅವ್ರ ಅಣ್ಣಂದಿರ ಜೊತೆ ಹೋಗಿ ಹೊರಗಡೆ ಆಟ ಆಡ್ಕೊಂಡಿದ್ದ. ಇವನಿಗಂತೂ ಹೊರಗಡೆ ಬಿಡೋದನ್ನೇ ಕಾಯ್ಕೊಂಡಿರ್ತಾನೆ. ಇವನು ಔಟ್ಸೈಡ್ ಹೋದರೆ ಯಾರಾದರೂ ಒಬ್ಬರು ಇರಲೇಬೇಕು ಕಾಯ್ಕೊಂಡು, ಇಲ್ಲಾಂದರೆ ಅಲ್ಲಿ ಬಿದ್ದಿರೋ ಎಲೆ ಕಲ್ಲು ಎಲ್ಲನೂ ತೆಗೆದು ಬಾಯಿಗೆ ಹಾಕೋತಾನೆ. ಈ ಮಕ್ಕಳು ಹಿಂದೆ ಓಡಾಡೋಷ್ಟ್ರೊಳಗೆ ನನಗೆ ಒಂದು ಕಿಲೋಮೀಟರಷ್ಟು ವಾಕಿಂಗ್ ಆಗಿಬಿಟ್ಟಿರುತ್ತೆ. ಸಪ್ರೇಟಾಗಿ ನಾನೇನು ವರ್ಕೌಟ್ ಮಾಡಬೇಕು ಅನ್ನೋದೇ ಇಲ್ಲ, ಇವರೇ ನನಗೆಲ್ಲ ಮಾಡಿಸ್ತಾರೆ. ಆ್ಯಂಡ್ ನಾನು ಕೆಲವೊಂದು ಬ್ಲೌಸಸ್ಸು ಮತ್ತು ಬಟ್ಟೆಗಳೆಲ್ಲ ತುಂಬ ಟೈಟಾಗಿದ್ದವು ಇದ್ದವು, ಮತ್ತು ಆಲ್ಟ್ರೇಷನ್ ಮಾಡಲಿಕ್ಕೆಲ್ಲ ಬಟ್ಟೆ ಇದ್ದು ಅದನ್ನು ಹೊರಗಡೆ ತೆಗೆದಿಟ್ಟೆ ಒಂದು ತಿಂಗಳಾಗ್ಬಿಟ್ಟಿತ್ತು. ಇನ್ನೂ ಅದನ್ನ ನನಗೆ ಸ್ಟಿಚ್ ಮಾಡಲಿಕ್ಕೇ ಆಗಿರಲಿಲ್ಲ. ಹಾಗೆ ನನ್ನ ಮಿಷಿನ್ನ ನನ್ನ ನೇಬರ್ ಒಂದು ಹುಡುಗಿಗೆ ಕೊಟ್ಟಿದ್ದೆ, ಜಸ್ಟ್ ಅವಳಿಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಅಂತೇಳಿ. ನನಗೆ ಮನೇಲಿ ಯೂಸ್ ಮಾಡಲಿಕ್ಕೆ ಆಗ್ತಿರಲಿಲ್ಲ ಈಗ ಮಕ್ಕಳಿದ್ದಿದ್ದರಿಂದ. ಸೊ ಅವಳು ಅದನ್ನ ಯೂಸ್ ಮಾಡ್ತಾಯಿದ್ಲು. ಮತ್ತು ನಾನು ಅಲ್ಲೇ ಹೋಗಿ ನಂದಿದ್ದಿದ್ದ ಬಟ್ಟೆಗಳನ್ನೆಲ್ಲ ಸ್ಟಿಚ್ ಮಾಡ್ಕೊಂಡು ಬಂದೆ. ಇನ್ನೀಗ ಹಾಲಿಡೇ ಸೀಸನ್ ಸ್ಟಾರ್ಟ್ ಆಗುತ್ತೆ. ನೀವ್ಯಾರಾದರೂ ಗೋವಾ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ತಿದ್ದೀರಾ? ಇಲ್ಲಿ ಮಿಸ್ಟರ್ ಕುಮಾರ್ ಅಂತೇಳಿ ಟೂರಿಸ್ಟ್ ಗೈಡ್ ಒಬ್ಬರು ತುಂಬ ಚೀಪ್ ಆ್ಯಂಡ್ ಬೆಸ್ಟಿಗೆ ಗೋವಾ ಟೂರ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ರೀಸೆಂಟಾಗಿ ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೋಗಿ ಬಂದರು. ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಹಾಗೆ ಊಟ ಆಗಲಿ ಉಳ್ಕೊಳ್ಳಿಕ್ಕೆ ಎಲ್ಲವೂ ಕೂಡ ತುಂಬ ಚೆನ್ನಾಗಿತ್ತು. ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಆಗ್ತು. ನಾವೇ ಹೋಗಿದ್ರೆ ಇದಕ್ಕಿಂತನೂ ಹೆಚ್ಚಾಗ್ತಿತ್ತು ಅಂತೆಲ್ಲ ಹೇಳ್ತಿದ್ರು. ನೀವು ಯಾರಾದರೂ ಹೋಗಲಿಕ್ಕೆ ಪ್ಲ್ಯಾನ್ ಇದ್ದರೆ ಇವ್ರದ್ದು ಡೀಟೇಲ್ಸ್ನ ನಾನಿಲ್ಲಿ ಹಾಕಿರ್ತೇನೆ. ಸ್ಕ್ರೀನ್ಶಾಟ್ ತಗೊಂಡು ಬೇಕಿದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಇದು ಫೋರ್ ಡೇಸ್ ಟೂರ್ ಆಗಿರುತ್ತೆ. ಡಿಸೆಂಬರ್ ಟ್ವೆಂಟಿ ಸಿಕ್ಸ್ತಿಂದ ತರ್ಟಿ ಫಸ್ಟ್ನವರೆಗಿರುತ್ತೆ.
ಹಾಗೆ ಇದು ಬ್ಯಾಂಗ್ಳೂರಿನಿಂದ ಹೊರಡೋದು. ಹೋಗ್ತಾ ಬೇರೆ ಬೇರೆ ಪ್ಲೇಸಸ್ ಎಲ್ಲ ನೋಡ್ಕೊಂಡು ಹೋಗ್ತಾರೆ. ಯಾರಿಗಾರು ಇಂಟ್ರೆಸ್ಟ್ ಇದ್ದಲ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. Okay friends, be happy, no B P ಅಂತ ಹೇಳ್ತಾ ಈ ವ್ಲಾಗ್ಸ್ನ ಎಂಡ್ ಮಾಡ್ತಾ ಇದ್ದೇನೆ. Thank you so much for watching. Take care, bye bye.